ಲೇ ಕುಂಟ, ಬೇಗ ಬಾರ ಇಲ್ಲಿ.
ಕುಂಟ ಅಲ್ಲ ದಣಿ, ವೈಕುಂಠ. ಅಂದಾಗೆ ಏನ್ ದಣಿ ಬೆಳಗ್ಗೆ ಈ ಪಾರ್ಕ್ ಕಡೆ ಬಂದ್ಬಿಟ್ಟಿದ್ದೀರಾ?
ಅದೇಂತ ಬಿಡ್ಲಾ, ಇನ್ ಮುಂದ ಈ ಸರಿಯಾದ ಜಾಗ ಕಣ್ಲ. ಈ ಪಾರ್ಕ್ನಲ್ಲಿ ಸೀರೆ, ನೈಟಿ, ಲಂಗ ದಾವಣಿ, ಮಿಡ್ಡಿ ಗಾಳಿ ಬೀಸ್ತಿದ್ರೆ ಜೀವಕ್ಕೆ ಆನಂದ ಕಣ್ಲಾ.
ಅವ್ವ, ನೋಡ್ರಿ, ಮುದಿ ಆದ್ರೂ ಮರತ ಚಪ್ಪಲ ಮಾತ್ರ ಬಿಟ್ಟಿಲ್ಲ. ಈಗ್ಲೇ ಹಿಂಗೆ, ಅವಾಗ ಹೆಂಗೋ ಕಾಣೆ, ಮೋಟ್ ಮರನು ಸಹ ಬಿಟ್ಟಿಲ್ಲ ಅಂತ ಕಾಣುತ್ತೆ ಈ ಐಸಮೆ.
ಏನ್ಲಾ ತನ್ನಟ ತಾನೇ ಗುಣ್ಗಾಡ್ತಿದೀಯಾ?
ಏನಿಲ್ಲ ದಣಿ, ನೀವು ಬರೀ ತೊಡೆ ಅಂದ್ರಲ್ಲ, ನೀ ಸೀರೆ ಲಂಗ ದಾವಣಿ ಅಂದ್ಮೇಲೆ ಗೆಪ್ತಿ ಬಂತು. ಮುಂದಿನ ವಾರ ನಮ್ಮ ಅತ್ತೆ ಮಗಳದು ಬರೀ ತೊಡೆ, ಅದಕ್ಕೆ ಅದಕ್ಕೆ.
ಏನ್ಲಾ ನಿಮ್ಮ ಅತ್ತ ಮಗಳದು ಬರೀ ತೊಡಿಯ? ಕಪ್ಪಾಗಿದ್ದಳ ಇಲ್ಲ ಕೆಂಪಾಗಿದ್ದಳಲ್ಲ?
ಅದ್ಕ್ಯಾಕ್ ದಣಿ ಬರೀ ತೊಡೆ ಅಂದ್ರೆ ಮೂಲ ಮೂಲ ಅಂತ ಮುಲ್ಗೂಡ್ತಿರಲ್ಲ, ಅದೇ ಹುಟ್ಟಿದಿನ ಮಾಡ್ತಾರಲ್ಲ, ಇಷ್ಟಾಗ್ಲ ಕೇಕ್ ತಂದು ಒಂದ್ ಮೂಂಬತ್ತಿ ಹಚ್ಬಿಟ್ಟು ಯಾಪಿ ಬೋಸುಡಿ ಅಂತಾರಲ್ಲ, ಅದು ದಣಿ.
ಲೋ ಕುಂಟ್ ನನ್ ಮಗನ, ಅದು ಬರೀ ತೊಡಿಯಲ್ಲಕ್ಕ ಮಂಕ್ ಮಾಡಕತ್ತೆ ಬರ್ತಡೆ.
ಅದೇ ಅದೇ.
ಆಮೇಲೆ ಅದು ಯಾವ ಬೋಸಡಿ ಎಲ್ಲ ಕಣ್ಲ, ಹ್ಯಾಪಿ ಬರ್ತ್ಡೇ ಟು you ಅಂತ ಮಂಕ್ ನನ್ನ ಮಗನ. ನಿಮ್ಮ ಅತ್ತ ಮಗನಿಗೆ ಕಟ್ಕೊಳಕತ್ತ ಗೋವಿಂದ ಗೋವಿಂದ. ಸರಿ, ನಿಮ್ಮ ಅತ್ತ ಮಗಳು ಬರ್ತಡೇ ಅದ, ನಾ ಏನ ಮಾಡ್ಲೆ?
ಅದಕ್ಕೆ ಅದಕ್ಕೆ.
ಥೂ, ಮಂಕ್ ಮಾಡಕದ್ದ. ಇಷ್ಟು ಜನ ಮುಂಚೆ ರೀ ಹಿಂಗ್ ತೋರ್ತಿಯಲ್ಲ, ಹೋಗಿ ಬೇಲಿ ಗಿಲಿಗೆ ಹೋಗಿದು ಬರೋಗು.
ದಣೆ ಅದಲ್ಲ ದಣೆ, 200 ರೂಪಾಯಿ ಬೇಕಾಗಿತ್ತು.
ಯಾಕ 200 ರೂಪಾಯಿ? ನಿಮ್ಮ ಅತ್ತೆ ಮಗಳಿಗೆ ಹೂ ಕೊಡ್ಸೋಕ? ನಂದೊಂದು ಮೊಳ ಕೊಡಿಸ್ಬಿಡು.
ಅದಲ್ಲ ದಣೆ, ಅದೇನೇ ಹೇಳ್ತಾರಲ್ಲ, ಜಾಡಿದಾರ ಅದನ್ನ ತೆಗೆದುಕೊಡೋಣ ಅಂತ.
ಥೂ ಮಂಕ್ ನನ್ನ ಮಗನೇ, ಅದು ಜಾಡಿದಾರಲ್ಲ ಕಣ್ಲ, ಲಾಡಿದಾರ.
ದಣೆ ಲಾಡಿದಾರ ತಕೊಂಡು ನಮ್ಮ ಅತ್ತೆ ಮಗಳು ಚಡ್ಡಿ ಹಾಕೊಂಡಾಳ. ಅದೇನಂತಾರಲ್ಲ, ಕೆಳಗಿಂದ ಒಂದು ಹಾಕೊಂಡು ಮೇಲಿಂದ ಒಂದು ಹಾಕ್ತಾರಲ್ಲ, ಅದು ದಣಿ ಅದು.
ಥೂ ಮಂಕ್ ನನ್ನ ಮಗನೇ, ಅದು ಜಾಡಿದಾರನೂ ಅಲ್ಲ ಲಾಡಿದಾರನೂ ಅಲ್ಲ. ನಾ ತಕೊಡ್ತೀನಿ, ಹಂಗೆ ನಮ್ಮ ಮನೆ ಮನೆ ಹತ್ರ ಹಾಸ್ಕೊಂಡು ಕರ್ಕೊಂಬಂದ್ಬಿಡು, ಅಲ್ಲಿ ಹೊರ್ತು ಮುಣ್ಕೊಂಡು ಹೋಯ್ತೇ ಇರ್ಲಿ.
ತೋಟದ ಮನೆ ಆಲ ಮನೆ ಹತ್ರ ನಮ್ಮ ಅತ್ತೆ ಮಗಳು ಕರ್ಕೊ ಬರದ. ನೀವು ನೋಡಿದ್ರಿ ಹಸಿ ಮರ ಸಿಕ್ಕೈತೆ, ಒಂದೇ ಸರಿ ಕುಡ್ಬಿಡೋಣ ಅಂತ.
ಅದೇನ್ಲ ನಿನ್ ಕೇಸು? ನಾ ಎಲ್ಲ ಮಲ್ಲ ಮಗನಿಗೆ ಹೇಳೋನಿ, ಬಾಡು ಬಳ್ಳ ಮಾಡಿ ಪಾರ್ಟಿ ಮಾಡ್ಕೊಂಡು ಹೊಟ್ಟೆ ತುಂಬ ಉಣ್ಕೊ ಹೋಲಿ ಅಂದ್ರೆ ಅದೇನ್ಲ ನಿನ್ ಕೇಸು?
ಗ್ಯಾಸ್ ಎಲ್ಲ ದಣಿ ದ್ವಾಸೆ. ನಮ್ಮ ಅತ್ತೆ ಮಗಳಿಗೆ ಊಟನೇ ಮಾಡಿಸ್ತಿರೋ ಇಲ್ಲ ಊಟನೇ ಮಾಡ್ತಿರೋ, ನಿಮ್ ಸವಾಸ ಅಂತೂ ನಂಗೆ ಬೇಡವೇ ಬೇಡ.
ಚಕ್ಕೋತ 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 ಅಂತೆಲ್ಲ ಚಕ್ಕೋತ ಚಕ್ಕೋತ.
ಚಕ್ಕೋತ ಚಕ್ಕೋತ ಬೇಕಿತ್ತ
ದಣಿ ಚಕ್ಕ
ಚಕ್ಕೋತಲ್ವೇ ಕರ್ಬೂಜ ಸೇಬು ಯಾ ಕಡೆಯಿಂದ ಹಿಡ್ಕ ತಿನ್ಮಾಯ್ತದ.
ಕರ್ಬೂಜ ಸೇಬ ಅದ್ಯಾ? ಕರ್ಬೂಜ ಸೇಬ್ ಯಾವ್ದದು ಹೊಸ ಥರದ್ದು? ಆ ಸೇಬ ಇಲ್ಲ ಕರ್ಬೂಜನ ಎರಡರಲ್ಲಿ ಒಂದು ಹೇಳ್ಬೇಕು. ಕರ್ಬೂಜ ಸೇಬಂತೆ. ಅದು ಕಾಬೂಲ್ ಸೇಬ್ ಹೋಗಿ ಕರ್ಬೂಜ ಸೇಬ್ ಆಯ್ತದು. ಹೌದೌದು, ಅನ್ಸುತ್ತೆ ಅನ್ಸುತ್ತೆ. ಬೆಳಗ್ಗೆಯಿಂದ ಸಂಜೆ ಗಂಟ ಎಲ್ಲಾನು ಚೆನ್ನಾಗಿ ಅನ್ನಿಸ್ತದೆ. ಸಂಜೆಯಿಂದನೇ ಶುರುವಾಗೋದು ನಿನಗೆ ಆ ಒಂದು, ಆ ಎರಡು, ಆ ಮೂರು ಅಂತ.
ಹಪ್ಪಳೆ ತಿಪ್ಪಳೆ ಚಪ್ಪಾಳೆ.
ಲೇ ಕುಂಟ್ ನನ್ನ ಮಗನೇ,
ಕುಂಟ ಅಲ್ಲ ದಣಿ, ವೈಕುಂಠ ಅಂತ ಕರೀರಿ.
ಅದನ್ನೇ ಅಂತ ನೀನ್ ಬಿಟ್ಲ? ಅವಳೆಲ್ಲ ಗಿರ್ಬಿಳ್ಳಿ ಗಿಲ್ಲಿಟ್ಲ ಏನಂದ್ರೆ ಚಪ್ಪಳ ತತ್ತಿಯಲ್ಲ, ಏನ್ಲ ಸಮಾಚಾರ? ಹೋಗಿ ಮನೆ ಕಡೆ ಏನಿದೆ ನೋಡ್ಕೊರೋಗು, ನಾವೊಂದು ಸ್ವಲ್ಪ ವಿಚಾರಿಸ್ಕೊಂಡು ಬರ್ತೀನಿ.
ದಣಿ ಏನೇ ಇದ್ರೂ ನೀವೇ ಹೋಗಿ ನೋಡ್ಕೊಂಬನ್ನಿ. ಪಾಪ ವೈಕುಂಠನ ಮುಖ ನೋಡ್ತಾ ಇದ್ರೆ
ವೈಕುಂಠ ಮುಖಕ್ಕ ಮುತ್ತಿಕ್ಬೇಕು ಅನ್ಸ್ತಾ ಇದೆಯಾ
ಅಯ್ಯಪ್ಪ, ಇದಕ್ಕೆ ಮುತ್ತಿಕ್ಕೋರ್ಗೆ ಕತಿ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಈಗ ತಟ್ಟು ಮಗನ ಚಪ್ಪಾಳೆನ,
ಮಗನ? ತರ್ತಿ ನೋಡು.
ಈಗ ಚಪ್ಪಾಳೆನ.
ದಣೆ, ಈ ಮಲ್ಗೋಬ ಮಾವನಿಗೆ ಸ್ಯಾನೆ ದಿಮಾಕು. ನೀವು ವಿಚಾರಿಸ್ಕೊಂಡ್ ಬನ್ನಿ, ನಾನು ಒಂಟಿಯಾಗಿ ಸಿಕ್ಕಿದ್ರೆ ನಾನು ಒಂದ್ ಕೈ ವಿಚಾರಿಸ್ಕೊಂಡ್ ಬಂದ್ಬಿಡ್ತೀನಿ.
ಲ ವಾಲ, ನೀ ಏನ್ ವಿಚಾರಿಸ್ಕತೀಯ ಲ? ನಾನು ಬೇಕಾದಷ್ಟು ಜನ ನೋಡಿದ್ದೀನಿ ನಿನ್ ಥರ ಮಾತಾಡೋರ್ನೆಲ್ಲ. ಹೋಗು, ಬಡ್ಡಿ ವಸೂಲಿ ಮಾಡ್ಕೊಂಬಂದು ಚೆನ್ನಾಗಿ ಮೂರು ಮುದ್ದೆ ಉಂಡ್ಬಿಟ್ಟು ಮಕಣಾಗ ಮಲಿಕ ಹೋಗು, ಹೋಗ್.
ದಣೆ, ನೀವೇ ಈಗ ಇದ್ಕೊಂಡು ನನ್ ಬೈತಿರಲ್ಲ, ಇರ್ಲಿ. ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ.
ಹೋಗಿ ದಣಿ, ಅವ್ನು ನಡ್ಕೊಂಡು ಹೋಗೋದು ನೋಡು ದಣಿ. ಅದು ಎಲ್ಲ ನೆಟ್ಕಿಲ್ದೆ ಇದ್ರು ಅದೊಂದು ಮಾತ್ರ ಸರಿಯಾಗಿ ಮಡಗವನೆ.
ಅದು ಅಂದ್ರೆ ಏನು?
ಬುದ್ಧಿ ಹೇಳಿದ್ದು ಬುದ್ಧಿಯ ವೇ ಅಂತ ಬಾಯಿ ಬಿಟ್ಕೊ ಬಂದ್ಬಿಟ್ರು ಇಲ್ಲಿ.
ಲೇ ಸಿಂಗಾರಿ,
ಏನೋ
ಅದೇ ಉಂಗ ಸಾಬಿ ಹತ್ತಿರ ಉಂಗ ಉಂಗ ಮುಲಂ ತಂದಿದ್ದೀನಿ.
ಓ ಅನ್ಕಂಡೆ, ಮೈ ಕೈಯೆಲ್ಲ ಸೌರವಾಗ್ಲಿ ಅನ್ಕಂಡೆ, ಏನೋ ಎಡವಟ್ಟಾಗದೆ ಎಲ್ಲೋ ಹೋಗಿ ನೀವು ಮುಲಂ ತಗೊಬಂದ್ಬಿಟ್ಟಿದ್ದೀರಾ ಅಂತ. ಹಾ ಹಾ
ಬೆಲ್ಲ ಸರ್ಬತ್ ಒತ್ತರಿದ್ದಾಗ ಕುಡಿದಿದ್ರೆ ಹೆಂಗೆ ಹೇಳು?
ಅದಕ್ಕೇನೆ ಮುಲ್ಲಾ ಸಾಹೇಬಿ ಹತ್ರ ಮುಲಂ ತಗೊಬಂದ್ರ ಎಲ್ಲಿಗೆ ಏನು ಸವರ್ಕೊಂಡ್ರು ಅಷ್ಟೇ. ರಾತ್ರಿ ಆಯ್ತಿದ್ದಂಗೆ ಒಂದು ಎರಡು ಎಲ್ಲಾನು ತಡ್ಕಾಡ್ಕಂಡೇ ಮಾಡ್ಕೋಬೇಕು.
ಶುರು ಆಯ್ತಲ್ಲಪ್ಪ ಬ್ಯಾನ ಬಿರಿಯಾನಿ ಕಾಟ.
ದಣಿ ನೋಡಿ ಇಲ್ಲಿ, ಹಾ ಇವನಿಗೆ ಹೆಂಗಿದ್ರು ಕಣ್ ಕಾಣೋದಿಲ್ಲ. ಬಿರಿಯಾನಿ ಇಟ್ಟಿದ್ದೀನಿ, ನಾನು ಹೋಗಿ ನಿಮಗೆ ನೀರು ತಗೊಂಬರ್ತೀನಿ. ಬಿರಿಯಾನಿನ ಹುಷಾರಾಗಿ ಕಾಯ್ಕೋಬೇಕು, ಇಲ್ಲಾಂದ್ರೆ ನಾಯಿಗಳು ಬಂದು ತಿನ್ಕೊಂಡು ಹೊರ್ಟೋಗ್ತವೆ. ನಾನು ಹೋಗ್ಲಾ ನೀರು ತಗೊಂಬರ್ಲಾ? ಹುಷಾರು.
ಅಯ್ಯಯ್ಯಪ್ಪ, ಶುರು ಆಯ್ತಲ್ಲಪ್ಪ ಬ್ಯಾನ ಬಿರಿಯಾನಿ ಕಾಟ. ಬಿರಿಯಾನಿ ಅಲ್ಲಿಟ್ಟವಳೆ, ಅಲ್ಲಿಂದ ಇಲ್ಲಿಗೆ ಮೂರು ಡಬ್ಬು ಬಾ ಅಂತಾಳೆ, ಅಲ್ಲಿಂದ ಇಲ್ಲಿ ಮೂರು ಡಬ್ಬು ಬರೋದಕ್ಕ ನಾನು ಅವಳ ಪರಾಕ್ರಮ ತೋರಿಸ್ತೀನಿ. ಫಸ್ಟಾಗಿ ಅಭ್ಯಾಸ ಮಾಡ್ತೀನಿ. ಆ ಒಂದು, ಆ ಎರಡು, ಆ ಮೂರು, ಆ ಸರಿಯಾದ ಜಾಗ.
ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಲ್ಲ, ಬಿರಿಯಾನಿನ ನೋಡ್ಕೊಳ್ಳಿ ಅಂದ್ರೆ ಇಲ್ಲಿ ಬಂದು ನಿಂತಿದ್ದೀರಾ?
ನಾಯಿ ಓಡಿಸ್ತಾ ಇದ್ದೆ.
ನಾಯಿ ಬಂದು ತಿನ್ಬಿಟ್ಟಿದ್ರೆ? ಆಹಾ, ಹೇಗೆ ಓಡಿಸ್ತಾ ಇದ್ರಿ ತೋರಿಸಿ ನೋಡೋಣ. ನಿಮಗೆ ಕಂಡ್ರೆ ತಾನೇ ಓಡ್ಸಕ್ಕೆ, ಕಾಣದೇ ಇಲ್ವಲ್ಲ, ಹೆಂಗ್ ಓಡಿಸ್ತಾ ಇದ್ರಿ?
ಲೇ ಸಿಂಗಾರಿ, ನನ್ ಕಣ್ಣು ಕಾಣಕ್ಕಿಲ್ಲ ಅಂತಿದ್ಯಾ?
ಆ ಆ ತೋರ್ಸಿ ತೋರ್ಸಿ ತೋರ್ಸಿ.
ನೋಡು, ನಾನು ತೋರಿಸ್ತೀನಿ ಈಗ. ಆ ಒಂದು, ಆ ಎರಡು, ಆ ಮೂರು.
ದಡಿ ನನ್ನ ಮಗನೇ, ನನ್ನ ಮೇಲೆ ಮಾತ್ರ ಬೀಳ್ಬೇಡ ನೀನು, ಹೋಗತ್ತಾಗೆ. ಇದೇ ಆಗೋಯ್ತು ನಿನ್ ಕತೆ ಎಲ್ಲ. ನಿನ್ನ ನಂಬ್ಕೊಂಡು ನಾನ್ ಕಾಯ್ತಾ ಕೂತಿದ್ದೀನಲ್ಲ ನಿನ್ನ. ಬಾ. ಅಯ್ಯೋ ನನ್ ಕರ್ಮವೇ ಯಪ್ಪ. ಲೋ, ಹೊಟ್ಟೆಗೆ ಏನ್ಲ ತಿಂತೀಯ ಹಿಂಗದಿಯಲ್ಲ.